ಏ ಏನ್ ಮಾಡಾತಿ ಮನ್ಯಾಗ? ಹೊರಗ್ ಬಾ ಒಂಜರ.
ಏನಾಯ್ತ್ರಿ ಒದ್ರತ್ರಿ? ಕೆಲಸ ಮಾಡತ್ತೀನಿ.
ಏನು ಒಂದ್ ಜರಾನು ಬ್ಯಾನ್ ಇಲ್ಲಲ್ಲ ನಿನಗ?
ಯಾಕ್ರಿ?
ಏನ್ ಮಾಡ್ಲತ್ತಿ ಅತ್ ನನಗೆ? ಟಾವೆಲ್ ತೊಗೊಂಬ ಹೋಗ, ಅಲ್ಲಿ ಕುರಿ ನೀರಡಿಸ್ಬೇಕ.
ಬರೇ ಹೊರ ಹೊರ ಒದ್ರೋದೇ ಮಾಡ್ತಿಲ್ಲ, ಬಿಸ್ಲಾಗ್ ತಗೋ ಟಾವೆಲ್.
ಹಾ, ಹೊರ ಹೊರ ಒದರಾಡೋದು ಮಾಡ್ತೀನಿ. ನಿಂದೇನ ಅಲ್ಲಿ ಟಗರಿನ ಕೂಡ ನಾ ಗುದ್ದಾಡ್ತೀನಿ. ಬಾ ಅಲ್ಲಿ, ಮಾಲಕ್ ಬಂದಂದ್ರ ಹೊಯ್ಕೋತಾನ. ಆ ಕುರಿಗಳಿಗೆ ನೀರ್ ಕುಡಿಸ್ಬೇಕು, ಜಲ್ದಿ ಬಾ.
ನೀವ್ ನಡ್ರಿ ನಡ್ರಿ, ಬರ್ತೀನತ್ ನಾ.
ಮನ್ಯಾಗ ಕೂತಂದ್ರ ನೋಡ್, ಮತ್ ನಾನು ಹೊಳಿ ಬರ್ತೀನಿ ಟಗರ್ ಬಿಚ್ಕೊಂಡು.
ಎಂತ ಹಾಳಿಗೆ ಇಟ್ಕೊಂಡ್ಯಪ್ಪ, ಒಂದು ಕುರುಗಳಿಗೂ ಮೇವಿಲ್ಲ ನೀರಿಲ್ಲ, ಇವನ್ ಜೊತೆಗೆ ಇಟ್ಕೊಂಡು ನಾ ಮಾಡೋ ಪಾಳೆ ಬಂದೈತಿ ನೋಡಿ. ಅದ್ರಾಗ ಇವನು ನಂಬಿ ಮತ್ 20 ಮರಿಗಳು ತಂದೇನಿ. ಏನ್ ಮಾಡ್ತಾನೋ ಏನ್ ಸುದ್ದಿ, ಬೇಡದಟ್ ರೊಕ್ಕ ಕೊಟ್ರು ದುಡಿಲಾಕ ನಾಯಕತ್ತಾರ. ಬರ್ಲಿ ಅವ ಕೇಳ್ತೀನಿ ಅವನಿಗೆ. ಏ ಏ ಮಂಗ್ಯನ ಮಗನ, ಏನಿದು ಬರೋ ಟೈಮ್ ನಿಂದ?
ಏ ಏನ್ರಿ ಮಂಗ್ಯಾನ ಮಗನ ಬರೋ ಟೈಮ್ ಅಂದ್ರ ಅಲ್ಲಿ ನಾವು ಉಂಡು ತಿಂದು ಗಟ್ಟಿಯಾಗೆ ಬರ್ಬೇಕಲ್ಲ, ಇಲ್ಲೇನ್ ಬಂದ್ ಏನ್ ಮಕ್ಕಳದೈತೆ ಏನ?
ಅಲ್ಲೋಲೆ ನಿಂದ ನೀ ಹೊಟ್ಟಿ ನೆತ್ತಿ ನೋಡ್ಕೊಂಡ್ರೆ ಇವಕ್ ಬದುಕದಾವ್, ಇವಕುರ್ ಮೇವ ನೀರ ಯಾರು ಮಾಡೋರು?
ಓ ಮಾಡ್ತೀನಿ ಬಿಡ್ರಿ, ಬಂದಿನ ಅಲ್ರಿ, ಚಂತನ ಇಕ್ಕುರ್ ಅಂತಲೇ ಇರ್ತೀನಿ ನಾನು, ಹೊರಗೆ ಹೋಗ್ತೀನಿ. ಈಗ ಒಂದ್ ಸ್ವಲ್ಪ ಊಟ ಮಾಡಿ ಬರ್ಬೇಕಂತ ಹೋಗಿದ್ದೆ. ಮಾಡ್ತೀನಿ ಬಿಡ್ರಿ, ಒಂದಿಟ್ಟು ಕಸ ಹುಡ್ಕೋತೀನಿ, ಹುಡ್ಕೊಂಡ್ ಮಾಡ್ತೀನಿ ಅಂತ ಯಾಕೆ ಸುಮ್ಮನೆ ಒದ್ರಾಡ್ತೀರಿ ಹೊರ ಹೊರ? ಬರೀ ಬರೀ ಕಡೆ ಬರ್ರಿ, ನಾವು ಒಳಗೆ ಕಸ ಹೊಡಿಬೇಕು. ಏನ್ ಅಲ್ಲಿ ಕಸ ಹುಡುಗರತ್ಲೆ ನಿಂತಿರಲ್ಲ, ಬರೀ ಕಡೆ ಕಾಲಂದ.
ಏನವನು ಮಾಲಕದೇನ್ ಲೇನ ನನಗೆ ಹೆಂಗ್ ಮಾತಾಡ್ತಲ್ಲ ಆ ಕಡೆ?
ಏ ಇದ್ರ ಇರ್ಬೇಕು ನೀನು ಪುರ್ತೆ ಮಾಲಕ.
ಏನವನು
ಏ ನನಗೇನ್ ಸಂಬಂಧ? ಏನ್ ಅಗ್ರಿಮೆಂಟ್ ಅದ ಏನು? ಒಂದ್ ವರ್ಷದ ಜೀತದ ಅಷ್ಟೇ. ಏಯ್
ಏಯ್, ಅವ್ ಕಸ ಹೊಡಿದಾಗ ನಾವಕ್ಕೆಲ್ಲ ನೀರ ಮೇವ ಹಾಕ, ನಾವು ಸ್ವಲ್ಪ ಮನೆಗೆ ಹೋಗಿ ಬರ್ತೀನಿ.
ಹೋಗ್ರಿ ಹೋಗ್ರಿ, ನಾನು ಮೇವ ನೀರ್ ಹಾಕ್ಲಾರ್ದ ಇಟ್ಟು ಇಟ್ಟು ಗಾಮಾಗ್ಯಾವ ನಾವು.
ನೋಡ್ಕೋತಿರು ಮತ್ತ ಅವಕ್ಕ. ಆಯ್ತಾಯ್ತು ನೋಡ್ಕೋತಿರು.
ಏ ಏನ್ ಬಂದಿಲ್ಲಿ ಕಣ್ಕಿ ಕೊರದ್ ಹಾಕೋರ್ ಹಂಗ ಮಾತಾಡ್ತೀರಿ?
ಹೌದು ಮಗ, ತಾನೇ ಮಾಡವ.
ಗೊತ್ತದ ಹೋಗ್ ನನಗೆಲ್ಲ. ಅವ್ನು ಇಕ್ಕೆ ಯಾಕೆ ಬರವಳ್ಳಿನ? ನೀನು ಹೊತ್ಕೊಂತ ನೀರ್ ಕುಡಿಸ್ಬೇಕಿಲ್ಲಿ.
ಅವ್ವಾ, ನನ್ ಗಂಡಂದ್ ಹೋಗೇತಿ, ಚಲೋ ಆಯ್ತು. ಇಲ್ಕಂದ್ ಬಿಸ್ಲಾಗ್ ವರ್ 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 ಒದ್ರಕೋತ್ ಕುಂದಿರ್ತಿತ್ತು ರೀ. ನಾ ತೋಳೇನ್ರಿ?
ಏ ಏನ್ ತೋತಿ ಅಲ್ಲಿ ಹೋಗ, ನೀರ್ ಕುಡಿಸ್ ಹೋಗ ಕುರಿಗಳಿಗೆ. ಬಂದ್ ಯಾವಾಗ ಬಾ ಅಂತ ಹೇಳಿನಿ, ಈಗ ಬರ್ಲಾತ್ತಾಳ ಇಲ್ಲಿ ಅಳಗ್ಯಾಡ್ಕೋತ.
ಏನ್ರಿ
ಎಟ್ಟು ಹಾ ತಿಂಡಿ ನಂದು ಒದರಾಡ್ತೀನಿ ಅಟ್ಟ ಸುಂಕ ಚಾಟ್ಯಾಗ ಸಿಕ್ಕು ಚುಟು ಚುಟು ಮಾಡ್ಲತ್ತದ, ಅದಕ್ಕೆ ಒದರಾಡ್ಲತ್ತೀನಿ.
ಏನ್ರಿ ವರ್ ವರ್ ಒದ್ರೋದೇ ಮಾಡ್ತಿರ್ಲ ಬಿಸ್ಲಾಗ?
ಬ್ಯಾನ್ ಇಲ್ಲಾರ್ದೆ ಕೂತಿತ್ತಿ ನಿನಗೆ ಎದ್ರ ಬ್ಯಾನಿ? ಎಟ್ಟು ಸಿಂಗಾರ ಆಗಿ ಇಲ್ಲಿ ಕುರಿ ಸಡ್ನಾಗ ಏನೈತಿ ದಗದ್ನಿಂದ ಪಟ್ನೆ ಬರ್ಲಾಕ್ ಬರುದಿಲ್ಲ.
ನಿಮಗ್ ಚುಟು ಚುಟು ಮಾಡಿದ್ರ ನನ್ ಮ್ಯಾಗ ಒದ್ರಾಡತ್ರಿ ನೀವು?
ಹಾ ಮತ್ತ ಬಟ್ಟಿನ ಬುಟ್ಟಿ ಏನ್ ತಗೋತಿ? ಅಲ್ಲಿ ಆ ಬಕೆಟ ಕೊಡ ಐತ್ ನೋಡ, ನಳಕ್ ಹಚ್ಚಿ ನೀರ್ ತುಂಬ ಮೊದಲ ಅಲ್ಲಿ ಕುರಿಗಳಿಗೆ ನೀರ್ ಕುಡಿಸ್ಬೇಕ. ಏಯ್ ನಾನು ಕೂಡ ಯಾಕೆ ಒಳಗ್ ಬರ್ಲತ್ತಿ? ಹೋಗಲ್ಲ, ನಳ ಚಾಲು ಮಾಡಿ ನೀರ್ ತುಂಬ್ಕೊಂಬ.
ಕೊಡಾರೆ ತೋದೇನ್ರಿ?
ಅಲ್ಲೇ ಐತ್ ನೋಡ್, ಹೋಗಲ್ಲಿ.
ಏನ್ ಒದರ್ತೈತಿ ವೈ ಗಣಮಾಗ್ ವರ್ ವರ್ ವರ್
ನಿನಗ ಆಕುರ್ ಗತ್ಲೆ ಕಟ್ಟಿ ಹೊಟ್ಟ ಹಾಕದಾಗ ಬುದ್ಧಿ ಬರ್ತೈತಿ ನಿಮಗ.
ವರ್ ವರ್ ಶಾಣೆ ಇದ್ರಿ.
ರೀ, ನೀರೆಲ್ಲ ಹಾಕ್ಲಿ?
ಏ, ನೀರ್ ಎಲ್ಲಿ ಹಾಕ್ಲಿ? ತಲೆ ಮೇಲೆ ಹಾಕ್ಬೇಕತ್ತೆ. ಅಲ್ಲಿ ಬಕೆಟ್ ತಗೋ, ಅಲ್ಲಿ ತಗೊಂಡ ನೀರ್ ಕುಡಿಸೋ ಟಗರ್ಗಳಿಗೆ.
ಯವ್ವ, ನಾ ಒಲ್ಲೆವ್ವ, ಟಗರಿ ಇನ್ನ ನೀರ್ ಕುಡ್ಸಲ್ಲ.
ಯಾಕ?
ಯಾಕತ್ ಕೇಳ್ತಿಯಲ್ಲೋ ಮಾರೇ, ನಾ ತಳಗ್ ತಲಿ ಮಾಡಿ ನೀರ್ ಕುಡ್ಸಾಕ ಅದು ಕರಿ ಟಗರ್ ಐತ್ಲಾ, ಮೂಕಿಲೆ ಬಂದು ಗುದ್ದೈತೆ ಅದು.
ಹಾ. ಮೂಕಿಲೆ ಗುದ್ದದತ್ತ. ಟಗರುಗಳು ಏನ್ ಮಾತಾಡ್ಕೋತ ಬಂದು ಗುತ್ತವ ಏನ? ಅವ್ ಹಂಗೆ ಮೂಕು ಪ್ರಾಣಿ ಅವು. ಅವ್ ಮಾಲಕನ ಬಿಡಂಗಿಲ್ಲ, ಏನ್ ನಮ್ನೇನ್ ಬಿಡ್ತಾವು? ಹೋಗ್ ಹೋಗ, ಈ ಮರಿಗಳಿಗೆ ಇಟ್ ಮೇವ್ ಹಾಕ್ತೀನಿ, ಅವಕ್ ನೀರ್ ಕುಡಿಸೋಗ್ ನೀ. ಸರಿ ಸರಿ.
ನನಗ ಆಗೋದಿಲ್ಲ ನೋಡ, ನೀನ್ ನೀಗ್ತಂದ್ರ ಮಾಡ, ಇಲ್ಲಿಕಂದ್ರ ಮಾಲಕಂದ ಏನೈತಿ ಕೊಟ್ಟ ನಡಿ. ಕೈಲಿ ಆಗೋದಿಲ್ಲ, ಜಿತಕ್ ನಿಂತಾನ್ ಜೋಕುಮಾರ್.
ಓಯ್, ಆ ಕಡೆ ಹೊಕ್ಕೆ ಹೋ, ನೀರ್ ಕುಡಿಸ್ ಹೋಗಲ್ಲಿ. ಏನ್ ಬಿಡಾಕ ಬಿಟ್ಟಿಲ್ಲ ಒಂದ. ಏನ್ ಆಟ ಹಚ್ಚೇನ ಸಣ್ಣಗೆ? ಕೂತು ತಿನ್ಬೇಕತ್ತ ಆಕಿ ಕೂತ. ಒಂದೇ ಕಾಟದಾಗ ವಜನ ಬತ್ತಂದ್ರ ಮಾಲಕ ಬಕ್ರಿ ಹಬ್ಬಕ್ ನಾನು ಮಾರ್ತಾನವ. ನಿಂದೇನ್ ನೂಸ್ತೈತಿ?
ರೀ.
ಹಾ.
ಅಲ್ರಿ, ಯಾವಾಗರೆ ಮಾಡ್ತಾವ್ರಿ, ಆಣಿಗತ್ಲೆ ಬೆಳದ್ ನಿಂತಾವ್ ಇನ್ನ.
ಹಾ, ಅಕುರ್ನ ಈಗ ಮಾರ್ಲಕ್ ಇಟ್ಟಿಲ್ಲವ. ಅಟ್ಟ ತಿನಿಸಿ ಉಣಿಸಿ ಇಟ್ಟು ಗಾಂವ್ ಎದಕ್ ಮಾಡ್ಯಾನ ಗೊತ್ತದನ? ನಾಳೆ ಬಕ್ರಿ ಹಬ್ಬಕ್ಕೆ ಇಕುರ್ನೆಲ್ಲ ಇಕ್ರ ಇಡ್ಲಕ್ಕೆ ಇಟ್ಟ ಈ ನಮನಿ ವ್ಯವಸ್ಥೆ ಮಾಡ್ಲಕ್ ನಮ್ಮನ್ನ ಜೀತ ಇಟ್ಕೊಂಡಾನ. ಅಂತದ್ರಾಗ ನಾ ಏನಾರ ಈಗ ನನಗ್ ನೀಗುದಿಲ್ಲ, ಈ ಕುರ್ನ ಮಾರ್ರಿ ಅಂತ ನಡ್ಬಾರ್ಕ ಅನ್ನಿ, ಜೀತದ ರೊಕ್ಕ ಕೊಡು ಮಗನ ಕೊಟ್ಟ ನಡಿಯತಾನ. ಅವಾಗ ನೀ ತವ್ರ ಮನಿಗ್ ಹೋಗಿ ನಾನು ಗಂಡ ಕೊಟ್ಟಿದ್ ರೊಕ್ಕ ಕೊಡು ಅಂತ ನೀ ಅಲ್ಲಿ ಜೀವ ತಿನ್ಬೇಕಾಗ್ತದ ಹೋಗಿ. ಸೋಮ ಇಲ್ಲಿ ದುಡಿಯೋದು, ನೀ ಅರ್ಧ ತೊಂದಿ, ನಾ ಅರ್ಧ ತೊಂದಿನಿ, ಇಬ್ರು ಕೂಡಿ ಮುಟ್ಟಿಸಿ ಇದೊಂದ್ ವರ್ಷ ಹೆಂಗಾರ ಯಾಕಾಗಲಕ್ಕ ಮೊದಲು ಇಲ್ಲಿ ಒಳ ತನಸ್ಕೊಂಡು ಮುಂದ್ ಹೋಗ್ಬೇಕು. ಅವ್ ಬೇಕಂದ್ರೆ ಇಟ್ಕೊಂಡಿರ್ತಾನ, ಬ್ಯಾಡ ಅಂದ್ರೆ ಬಿಟ್ಟಿರ್ತಾನ.
ಮಾಡ್ರಿ ಮಾಡ್ರಿ ಕೆಲ್ಸ, ನಾ ಅಂತ್ರ ತವ್ರ ಮನೆ ರೊಕ್ಕ ತರ ಅಲ್ರಿ ವಾಪಸ್.
ಹಾ, ಇಲ್ಲಿದೆ ತೊಗೊಂಡ್ ಹೋಗಿ, ನಾನು ಬಲ್ಲಿದೆ. ಇನ್ನೊಬ್ರು ಯಾರು ಇದಾರೆ ನೋಡಿ, ಜೀತ ಇಟ್ಕೋತಾರೆ ನೋಡಿ ಕೇಳ ನಾನು.
ಇಟ್ಟೆ ಮಾಡ್ರಿ ಸಾಕ್.
ದುಡ್ದಿದ್ದೆಲ್ಲ ಒಯ್ದ್ ತವ್ರ ಮನಿ ಐಕ್ರ ಇಡ್ತಿ. ಹೋಗ್ ಹೋಗ್, ಮಂದಿ ಕುರಿ ನೋಡ್ಲಕ್ ಬರ್ಲಾತಾರ, ಹೋಗ. ಶಾನೆ ಅದಿ. ಆ ಇನ್ನೊಂದ್ ಎರಡ್ ಬಟ್ಟಿ ಹೊಟ್ಟೆ ತುಂಬಲ್ಲಿ.
ತುಂಬ್ತೀನಿ ಹೇಳ್ರಿ.
ತಂದ ಮರಿಗೊಳಗ್ ಹಾಕಲ್ಲಿ, ತುಂಬ್ತೇನೆ ಹೇಳ್ರಿ ಅಂತ ಅಲ್ಲಿ ತುಂಬಿಟ್ಟು ಹೋದ್ರ ಅಲ್ಲ. ಆಟ ಹಚ್ಚ.
ಯಾರ್ದ್ರಿ?
ಯಾಕ್ರಿ?
ಈ ಕುರಿಗಳು ಯಾವಾರ ಯಾರ್ ಜೋಡಿ ಮಾಡುದ್ರಿ?
ನಮ್ಮ ಮನ್ಯಾನವ್ರ ಅದಾರ ನೋಡ್ರಿ.
ಓ ಅಣ್ಣವ್ರ, ಈ ಕುರಿ ರೇಟ್ ಏನದ್ರಿ?
ಏ ಮಳ್ಳ ನನ್ನ ಮಗನ, ಅಲ್ಲೇನ್ ನೋಡಿ ಕುರಿ ರೇಟ್ ಕೇಳ್ತೇವ? ಈ ಕಡೆ ಬಾ, ಟಗರಿನ ಗ್ಯಾಂಗ್ನ್ಯಾಗ ಬಾ ಇಲ್ಲಿ, ರೇಟ್ ಹೇಳ್ತೇನತ್ತ. ಅವನ ಆಕಿ ನೋಡಿ ಹೆಂಗ್ ನಿತ್ತಾಳ ಆಕಿ. ಏ ಹೋಗತ್ ಹೇಳಿ ಇಲ್ಲ ಮನಿಗೆ ನಿನಗ ಬಿಡತ್ತೇನ ಒಂದ್ ಯಾವಾರ ಮಾಡಕ್ಕಿಕ್ಕಿ ನಿತ್ತ ಹೋಗ ಕುಡ್ಲೆ ಕಿವಿಗಡ್ಡ್ಯಾಗ ಒಂದ್.
ಓ ಅಣ್ಣವ್ರ, ಹೆಣ್ಮಕ್ಳಿಗೆ ಬಡಿಬಾರ್ದ್ರಿ ಹಂಗ.
ಹಾ, ಬಡಿಬಾರ್ದು. ನಿನಗತ್ಲೆ ಇದ್ರ ಆಕತೇನ? ಹೆಣ್ಮಕ್ಳಿಗೆ ಬಡದಾಗ ಸುದ್ದಿ ಇರ್ತಾರ ಅವ್ರು. ಬಿಡತ್ತೇನ, ಹೋಗ ನಡಿ ಕೆಳಗಿಳಿ. ಏ ಟಗರ್ಬೇಕು ಇಲ್ಲ ನಿನಗ? ಬಾ ಇಲ್ಲಿ ಒಳಗ್ ಬಾ.
ತೋರ್ಸ್ ನಟ್ರಲ್ಲ.
ನೋಡ, ಇಟ್ಟದ ಇದ್ರಾಗ ಯಾವ್ದು ಪಾಸ್ ಮಾಡ್ತಿ ಮಾಡ.
ಬಾ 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 ಚಲೋ ಗಾವಿ ಅದಾವ.
ಎಲ್ಲಾ ಗಾವೆ ಅದಾವ. ನಿನಗ್ ಯಾವ್ದು ಬೇಕು ನೋಡು. ಇಂತ ಈ ಟಗರ್ ಬೇಕಂದ್ರ ನಾ ಮಾಲಕಕ್ಕೆ ಫೋನ್ ಮಾಡಿ ಕರೆಸ್ತೀನಿ. ನಿನ್ನ ತಿಂಡಿ ಇತ್ತಂದ್ರ ರೊಕ್ಕ ಕೊಟ್ಟು ಒಯ್ಯಾಕತಿ.
ಇಲ್ಲಪ್ಪ, ತಿಂಡಿ ಎಲ್ಲ ಕೇಳಕತ್ತಿ ಕರೆ, ನನಗ್ ಒಳಗ್ ಹೋಗಾಕೆ ಅಂಜಿಕೆ ಬರತ್ತದ. ಎಲ್ಲಾರು ಗುತ್ತಾ ಗುದ್ದಿದ್ರ ಏನ್ ಮಾಡ್ಲಿ?
ಇಲ್ಲ ಬಂದಿ ಬಾ, ಕೊಳ್ಳಿಗೆ ಬೀಳ್ತಾವ ನಿನಗ್ ಟಗರ್.
ಮತ್ ನಿಮ್ ಮುಂದ್ ನಡಿ, ತೋರ್ಸ್ ನಡಿ.
ಈ ಕುರ್ನ ಕಟ್ಟಿದ ಮಾಲಕನ ಬಿಟ್ಟಿಲ್ಲ ಅವು.
ಹಾ, ಅದಕ್ಕೆ ಹೇಳ
ಹಾ, 3 ದಿನ ಆಯ್ತು ಒಳಗ್ ಬಂದಿಲ್ಲ ಅವ. ದಂಡಿಗೆ ನಿಂತು ಮಾತಾಡಿ ಹೊಕ್ಕಾನ.
ನೋಡಗ ಹಿಂಗ್ ಒದ್ದು ಮಾಡ್ದು.
ಹಂಗ ಮತ್ ಹಂಗೆ ಟಗರ್ ಅಂದ ಬಳಕ ಗುದ್ದುವೆ ಅವು.
ಅದಕ್ ನಿಮ್ ಮುಂದ್ ನಡಿ, ತೋರ್ಸ್ ನಡಿ, ಬರ್ತೀನಿ ನಾನು.
ಬಾ ನೋಡ್ರಿ ಅಣ್ಣವ್ರ, ಈ ದಂಡಿ ಹಿಡ್ದ ದಂಡಿತನ ಏನ್ ಟಗರ್ ಕಾಣ್ತಾವಲ್ಲ, ಈ ಕುರ್ ರೇಟ್ ಒಂದೊಂದಕ್ಕ 40,000 ರೂಪಾಯಿ ನೋಡ್ರಿ.
ಹೇಳ್ರಿ. ಇವಕ್ಕೂ 40 40,000 ರೀ.
ಹಾ ರೀ.
ಮತ್ ಈ ಕಡಿದ್ದು ಸೈಡ್ದ್ರಿ?
ಹಾ, ಅವಕ್ಕೂ 40,000 ರೀ.
ಹಾ, ಇವಕ್ಕೂ 40,000 ರೀ.
ಹೌದು, ಇವಕ್ಕೂ 40 ರೀ.
ಇವಕ್ಕೇನ್ ಹಾಕಿ ಮೇಯಿಸ್ತೀರಿ?
ಯಾವ ಈಚೆ ಕಡೆವೆ ಈಚೆ ಕಡೆವ್ರಿ.
ಈ ಕಡಿವ್ರಿ ಅಣ್ಣ.
ಇವಕ್ಕ ತೊಗರಿ ಹೊಟ್ರಿ.
ಇವಕ್ ತೊಗರಿ ಹೊಟ್ರಿ. ಇವಕ್ರಿ?
ಅವಕ್ಕೂ ತೊಗರಿ ಹೊಟ್ಟೆ ರೀ. ಇಲ್ಲಿ ಏನ್ ಕೂತಾವಲ್ರಿ, ಈ ಕುತ್ತಿದ ಟಗರ್ ಹಿಡ್ಕೊಂಡು ಇಲ್ಲಿ ತನಕನು 40,000.
ಹೌದ್ರಿ. ಹ್ಮ್
ಪೂರಾ ದಂಡಿಗೆ ಏನ್ ಕೂತದಲ್ಲ ಅದು ಒಂದ್ ಮಾತ್ರ 45,000 ಅದ್ರಿ.
ಹ್ಮ್ ಹಾ, ಅದಕ್ಕೆ ಯಾಕೆ 45,000 ರೀ?
ಅದು
ಆಗಳತ್ತೇನಂದ್ರಿ, ಆ ಮೂಲಿದಿಂದ ಆ ದಂಡಿತನ ನೀವು.
ದಂಡಿ ತನ ಅಂದ್ರೆ ಈ ಇಲ್ಲಿ ಏನ್ ಕೂತದಲ್ಲ ಈ ಟಗರಿನ ತನ ರೀ. ಆ ಟಗರ್ ಬಿಟ್ಟ ಅದು ಒಂದೇ 45,000.
ಹಾ, ಅದು ಒಂದ್ ಬಿಟ್ರಿ. ಮತ್ ಅದಕ್ಕೆ ಯಾಕೆ 45,000 ರೀ?
ಅದು ಗುದ್ದಲಾಕ್ ನೇಟ್ ಅದ್ರಿ, ಅದ್ರ ಸಂಬಂಧ 45,000.
ಹಾ, ಆ ಟಗರ್ ತೊಗೊಂಡ್ ಇಲ್ಲಿ ನೀ ಗುದ್ದಿಸ್ಕೊತ್ ಕೂಡು, ನಾ ಮಾಲಕನ ಜೋಡಿ ವ್ಯವಹಾರ ಮಾಡ್ತೇನೆ. ನೀ ಯಾವ ಟಗರ್ ವ್ಯವಹಾರ ಮಾಡೋ ನೀ ಎಲ್ಲರೇ, ನಾ ನಡಿತೀನಿ.
ಬಾ ಬಾ, ಒಂದ್ಸಲ ಬಿಡ್ತೀನಿ.
ಬ್ಯಾಡಲ್ಲಪ್ಪ, ಗುದ್ದಿಸ್ಕೊತ್ ಅದೇ ಟಗರ್ಲೆ ನೀನೇ ಗುದ್ದಿಸ್ಕೊತ್ ಕೂಡು.
ಅಲ್ಲ ನೋಡ್ರಿ ಹೋಗತಿ. ಅಲ್ಲ ಒಮ್ಮೆ ಗುದಿಸ್ತೀನಿ ಬಾ.
ಬೇಡ ಬೇಡ.
ಅವ್ನ್ ಟಗರ್ ತಗೋತಾನತ್ತ ಟಗರ್. ಟಗರಿನ ಯಾವಾರ ಮಾಡವ ನೀ? ಕಿಸ್ಬಾಯ್ ಕಿಸ್ಬಾಯ್, ಮರಿ ಮರಿ ತಗೊಳಕ್ ಬಂದಾನ ಮರಿ ಇವ. ಏ ಸುಮ್ ಕುಂದ್ರ.
ಯಾಕ್ರಿ ಅಣ್ಣವ್ರ ಟಗರ್ ನೋಡ್ಲಾಕ್ ಬಂದಿದ್ರಿ ಏನ?
ಹೇಳ್ರಿ. ಹೌದ್ರಿ, ಟಗರ್ ನೋಡಕ್ ಬಂದೀನಿ. ಅಂತ ಆ ಮನುಷ್ಯನ ಇಟ್ಕೊಂಡ್ರಿ.
ಯಾಕ್ರಿ ಏನಾತ್ರಿ?
ಆ ಟಗರ್ಲಿ ಅದ ಹಂಗ ಗುದ್ದುತ್ತದ, ಈ ಟಗರ್ ಹಿಂಗ ಗುದ್ದುತ್ತದ, ಬರೀ ಇದೇ ರಗಡೆನೆ ಹೇಳ್ತಾನೆ. ನಿಮ್ ಟಗರ್ ಯಾರ್ ತೊಗೊಳೋದು?
ಹೌದ್ರಿ, ಬರ್ರಿ ಬರ್ರಿ ಕೇಳೋಮ್ ಬರ್ರಿ ನೋಡಮ್ರಿ, ಬರ್ರಿ ಬರ್ರಿ.
ಹೋರಿ ಹೋರಿ, ಬ್ಯಾಡ ಹೋರಿ. ಏನ್ ವ್ಯವಹಾರ ಮಾಡೋ ಲಕ್ಷಣ ಅಲ್ಲಲ್ರಿ, ಬೇಡ.
ಅವನು ಬಂದ ಗಿರಾಕಿಗೆಲ್ಲ ಹಿಂಗೆ ಹೇಳಿ ಕಳ್ಸ್ಲಕತ್ತಾನ. ಮೊದಲು ಈ ಮಗನೇ ಒದ್ದು ಹೊರಗೆ ಹಾಕ್ತೀನಿ ತಡಿ ಅವನು. ಏಯ್ ಏನ್ ಒಲೆ ಬರೇ ಇದೆ ನಿದ್ ಕಿತಾಪತಿ?
ಯಾಕ್ರಿ ಏನಾಯ್ತ್ರಿ?
ಬಂದ ಗಿರಾಕಿಗೆಲ್ಲ ಹಂಗ ಗುದ್ದುತ್ತದ ಹಿಂಗ ಗುದ್ದುತ್ತದ ಅಂತ ಹೇಳಿ ಹೊಳೆ ಕಳ್ಸ್ಲಕತ್ತಲ್ಲ.
ಯಾವ್ರಿ ಯಾವ ಹೇಳ್ದ ಅವ?
ಇನ್ನಾಗ ಬಂದಿತ್ತಿಲ್ಲ ಮತ್ತೆ ಗಿರಾಕಿ ಹೊಳ್ಳಿ ಮತ್ ಇನ್ನಾಗ ಭೇಟಿಯಾಗಿ ಹೋಗ್ಯಾನ ನನಗವ.
ಹಾ ಬಂದಿದ್ರಿ. ಹಾ ಯಾವ್ರಿ?
ಅವನಿಗೆ ಟಗರ್ ತೋರಿಸ್ಬೇಕಿಲ್ಲ ಇವು ಇವು
ಬಿಳಿ ಕರೀವ್ರಿ?
ಅವು ಎರಡು ತೋರ್ಸುದಿತ್ತು.
ಅವ ಕರಿವ್ ಎಲ್ಲಿ ಕೇಳ್ಯಾನ್ರಿ?
ಹಾ, ಏನ್ ವ್ಯವಹಾರ ಮಾಡ್ತೀರಪ್ಪ ನೀವು?
ಬಿಳಿ ಬಟ್ಟೆ ಕೇಳ್ಯಾನವ. ಏನ್ ಯಾವ್ರ ಮಾಡ್ತಾ ಇರ್ತೀರಲ್ರಿ?
ಏ ನೀವ್ ಏನದ ಇವತ್ತೆಲ್ಲ ಲೆಕ್ಕ ಮಾಡಿಕೆ ಹೋಗ್ಬಿಡ್ರಿ ನೀವು,
ಓ ಈ ಸದ್ಯ ಹೋಗಿತೀನಿ ಸದ್ಯ.
ಕೆತ್ತಿ ಬಿಡ್ರಿ ನೀವು. ಹಾ ಮಾಡಿ ಬಿಡ್ರಿ ಲೆಕ್ಕ, ಇವತ್ತು ಹೋಗ್ಬಿಡ್ರಿ ನೀವು.
ಏನ್ ನನಗೇನು ಆ ಮಗ ಅವ ಟಗರ್ ನೋಡ್ಲಕ್ ಬಂದಿಲ್ರಿ ಅವ.
ಹಾ
ಬಾಗಲ್ನ್ಯಾಗ ನಿಂತ್ ನನ್ನ ಹೆಂಡತಿಗೆ ಹನಿಕೆ ಹಾಕ್ಲಕ್ ಬಂದಾನ ಮಗ ಅವ.
ಅಲ್ಲ ನವ್ನ ಹಿಂಗ ಬಂದಿದ ಅವ.
ಅಲ್ರಿ ಟಗರ್ ಇಲ್ಲಿ ಅದಾವಿಲ್ಲ, ನನ್ನ ಹೆಂಡತಿಗೆ ನೋಡಿ ರೇಟ್ ಕೇಳ್ತಾನ.
ಹಾ
ಈ ಕುರಿ ರೇಟ್ ಎಟ್ ರೇಟ್ ಕೇಳ್ತಾನ ಮಗ.
ಅಲ್ಲ ನವ್ನ
ಇನ್ನ ಬಿಟ್ಟಿನ್ರಿ ದಂಡಿ ಟಗರ್ ಬಿಚ್ಚ ಅವ್ನ ಗುದ್ದಿಸ್ಬೇಕಂತ ಮಾಡಿದ್ನಿ ಅವನ.
ನಿಂದ್ರಿಸ್ಬೇಕಿಲ್ಲ ಅವನು ಮತ್ತೆ.
ಮತ್ತ ಅವನ್ ಮಾತ್ ಕೇಳಿ ಬಂದ್ ನನಗ ನೀವು ದಗದ್ ಬಿಟ್ಟು ಹೋಗಿರ್ತಿರಲ್ಲ.
ಇಲ್ಲ ನನಗೂ ಒಂದ್ ಸ್ವಲ್ಪ ಅನಿಸಿತ್ತು, ಹಂಗೇನಿಲ್ಲ ಮಾಳ ಮನುಷ್ಯ ಅಂತೇಳಿ.
ಆಯ್ತು ತೋರಿ.
ಇರ್ಲಿ ಇರ್ಲಿ ತಮ್ಮ, ಇರ್ಲಿ ಇರ್ಲಿ ಇರ್ಲಿ, ನಿನ್ನಂತ ಮಸ್ತ್ ಸಿಗಂಗಿಲ್ಲ ನನಗೆ.
ಏ ಬ್ಯಾಡ ಹೇಳ್ರಿ,
ಇರ್ಲಕ್ಕ ಇರ್ಲಿ ಇರ್ಲಿ ಹೇಳ, ಇರ್ಲಿ ಹೇಳಪ್ಪ.
ಬ್ಯಾಡ ಬ್ಯಾಡ, ನಿಂದ ಲೆಕ್ಕನೇ ಮಾಡ, ನಿಂದ ಬಾಳೆ ಆಗ್ಯದ
ಏನ್ ನಾವು ಸಿಟ್ನಾಗ ಅಂದಿರ್ತೀನಿ ತೋ, ಯಾಕೆ?
ಏನ್ರಿ?
ಇರ್ಲಿ ಹೇಳ,
ಬೇಕಾದ್ರೆ ನಾನು ಹೆಂಡ್ತಿನ ಒದರ್ತೀನಿ ಕೇಳ್ರಿ ನೀವು.
ಇರ್ಲಿ ಇರ್ಲಿ ಹೇಳ. ಏನ್ ಯಾಕೆ ಒಂದ್ ಸಿಟ್ನಾಗ ಒಂದ್ ಮಾತು ಅಂದಿರ್ತೀವಿ?
ಅಟ್ ಇಟ್ಟು ನಿಯತ್ಲಿ ದುಡಿತೀವಿ ಅಂದ್ರೆ ನಿಮ್ ಕಿಮ್ಮತ್ತಿಲ್ಲ.
ಕರಿ ಕರಿ ಕರಿ, ಬಾಯಿ ಕರಿ, ಬಾಯಿಗಿಟ್ಟು ಮಾತಾಡ್ತೀನಿ. ಕರಿ ಕರಿ, ನಿಮ್ಮ ನಿಮ್ಮ ಹೆಣ್ಮಕ್ಳು ಕರಿ.
ಏ ಹುಡುಗ ಹೋಗೋ, ಹೋಗಿ ಕರ್ಕೊಂಬಾಕಿನ.
ಯಾಕ್ರಿ ಮತ್ತೆ ಕರ್ಯಾಕ ಕಳ್ಸಿರಿ?
ಏ ಬಾಯ್ಲಿ, ಕೆಲಸ ಐತಿ ಬಾಯ್ಲಿ.
ಏನಾಯ್ತ್ರಿ?
ಆ ಟಗರಿನವಂಗ ಬೈದ್ ಕಳ್ಸಿವ ನಾವು.
ಅಯ್ಯ, ಅವನಿಗ್ಯಾಕ್ ಬೈದ್ ಕಳ್ಸೋನ್ರಿ ನಾವು?
ಹೇಳ ಮಾಲಕ್, ಹೇಳ ಅವಂಗ ಚಂದ ಗೆದ್ಯಾರ ತಿಳಿಸಿ.
ಅವೇನ್ ಟಗರ್ ತೊಗೊಳೋ ಏನ್ರಿ? ಪಿಕ್ಕಿ ಪಿಕ್ಕಿ ಮಾರಿ ನೋಡ್ಕೊತ ನಿಂತಾನ್ರಿ.
ಏ ಮತ್ ಇವ ಮಾಲಕ್ ನನಗೆ ರೊಕ್ಕ ಕೊಟ್ಟು ಹೋಗತ್ತ ನಡಿ, ನೀ ಗಬಾಳ್ ಕಟ್ ನಡಿ, ಲೆಕ್ಕ ಮಾಡ್ರಿ ನೀವು.
ಇರ್ಲಿ ಹೇಳು, ಇರ್ಲಿ ಹೇಳು ತಮ್ಮ, ಹೇಳಿ ಹೇಳ, ಇರ್ಲಿ ಹೇಳ, ಹೇಳಕ್ ಹೇಳ, ಇರ್ಲಿ.
ಏನ್ರಿ
ನನಗೂ ಅನ್ಸಿತ್ತ ಹಂಗ ಮಾಡವಲ್ಲ ನಾ ಮಾಡ ಮನುಷ್ಯ ಅಂತೇಳಿ.
ಈ ಟಗರಿನ ಕಾಲಾಗ ನಾನು ಹೆಂಡ್ತಿ ಎಷ್ಟು ಸಣ್ಣ ಹೇಳಿ ನಿಮ್ಗೆ ಏನು ಗೊತ್ತೈತಿ?
ಇರ್ಲಿ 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 ಹೇಳವ, ಇರ್ಲಿ ಇರ್ಲಿ ತೋ.
ಹಾ, ಮುಂದೆ ಕೂತು ಕೂಸಿಗೆ ತಿನ್ಸಂಗಿಲ್ಲ, ಆ ನಮೂನಿ ತುತ್ತು ಮಾಡಿ ಮಾಡಿ ತಿನ್ನಿಸ್ತಾಳ್ರಿ.
ಅದಕ್ಕೆ ಹೊತ್ತಮ್ಮ ಹಿಂಗ ಎದಿರತ್ತೇಳಿ ನೀವು ನಾ ಇಟ್ಕೊಂಡಿನಿ ಎಲ್ಲ ಜೊತೆಕ.
ಒಂದ್ರ ಟಗರ್ ಎಲ್ಲರ ನಿಮ್ಗೆ ಕರ್ಗಿದ ಕಾಣ್ತೈತೇನ?
ಏ ಇಲ್ಲ ಇಲ್ಲ, ಬರೋಬ್ಬರಿ ಮಾಡಿತ್ತು, ಬರೋಬ್ಬರಿ ಮಾಡಿ.
ಹಾ ಮತ್ರಿ ಏನ್ರಿ?
ಆ ಮಗನ ಹೊರ ಕಳ್ಸಿದ್ ಬರೋಬ್ಬರಿ ಮಾಡಿ ಮತ್ತೆ.
ಏ ಇನ್ನೇಮ್ ಯಾರೇ ಬಂದ್ರ ನಾವ್ ಟಗರಿನ ಬಗ್ಗೆ ಏನು ಮಾತಾಡಲ್ಲ ನೋಡ್ರಿ.
ಹಾ
ನೀವು ಟಗರ್ ಮಾರೋರ್ ಇದ್ರಿ ಅಂದ್ರ ಅಲ್ಲಿ ಕುರ್ಚಿ ಹಾಕೊಂಡ್ ಕುಂದ್ರಿ, ಯಾವ ಗಿರಾಕಿ ಬರ್ತಾವ ನೀವ ಮಾತಾಡೋದು, ನೀವ ತೋರ್ಸೋದು.
ಫೋನ್ ಹಚ್ಬಿಡಪ್ಪ, ಒಂದ್ ಫೋನ್ ಹಚ್ಚಿದ್ರೆ ಬಂದ್ಬಿಡ್ತೀನಿ ಅತ್ನ. ಆ ಕಡೆ ಮನ್ಯಾಗ ನನಗೂ ಸ್ವಲ್ಪ ಕೆಲಸ ಇರ್ತಾವ.
ಆಯ್ತು ಹೇಳ್ರಿ, ಮರಿಗಳಿಗೆ ಇಟ್ಟು ಮೇವ್ ಹಾಕ್ರಿ, ನಾ ಊಟ ಮಾಡಿ ಬರ್ತೇನೆ. ನಡಿ ನಡಿ ನಡಿ. ಏ ಹಾಕೋ ಮರ, ಮೇವ್ ಹಾಕ್, ನೀರ್ ಕುಡ್ಸೋಕ. ಎದಕ್ ಇಟ್ಕೊಂಡಿನ ಅಂದ್ರ ಏನ್ ಚಂತನ ಅದನ್ನ ಮಾಡ್ಲೇನ?
ನೋಡು ಮಗ, ಏನು ನನಗ ಅಡ್ವಾನ್ಸ್ ಪಗಾರ ಕೊಟ್ಟೆ ಆ ಇಟ್ಕೊಂಡಂಗ ಹೇಳಿ ಹೋಗ್ತಾನ. ಇವನು ಜೊತೆಗೆ ಇಟ್ಕೊಂಡ ನಾ ಕಸ ಹೊಡಿಪಾಳೆ ಬತ್ತಲ್ಲಪ್ಪ.
ಯಪ್ಪಾ,
ಅಲ್ರಿ ಮಾಲಕ ಬಾಯಿ ಸತ್ತವ ಮಾಲಕ್ ಅದಾನ, ನೀವ್ ಹಿಂಗ್ ಮಾಡಿದ್ರ ಸರಿ ಅನಸ್ತೈತಿ ಏನ್ರಿ ನಿಮಗ್?
ನಾ ಏನ್ ಮಾಡ್ಲತ್ತೀನಿ? ಕೆಲಸ ಮಾಡ್ಲತ್ತೀನಿ ಇಲ್ಲ.
ಒಂದರ ಟಗರ್ ಮಾರಿರಿ ನಿಮ್ ಹೆಣಕ್?
ಏನ ಟಗರ ಮಾರಂದ್ರ ಒಟ್ಟುನೇ ಮಾರ್ತಿದ್ದೇನ.
ಹ್ಮ್,
ನನಗೆ ಕಮಿಷನ್ ಸಿಕ್ಕ್ರೆ ಮಾರವನ, ಅವ ಅವನ ರೇಟಿಗೆ ಮಾರತಾನ, ಅದನ್ನ ಯಾಕೆ ಕಾರ್ಬಾರ್ ಮಾಡಾಕೋಲ್ನ? ಎದಕ್ಕೆ ಇಟ್ಕೊಂಡ್ರೆ ಅಟ್ಟೆ ಮಾಡೋದು.
ಹಂಗ ಮಾಡ್ಬ್ಯಾಡ್ದ್ರಿ ಪಾಪ ಮಾಲಕ್ ಚಲೋ ಅದಾನ್ರಿ, ಎಲ್ಲಾ ನಮ್ ವಿಶ್ವಾಸ ಬಿಟ್ಟು ಹೋಗಿರ್ತಾನ್ರಿ ಮಾರ್ತಾರ ತಂದ್.
ಬಿಟ್ಟು ಹೋದ್ರೆ ಏನ್ ಅದ್ರ ಅಟ್ರ ಮ್ಯಾಗೆ ಜೀವನ ಮಾಡ್ತೇನೆ ಎಂದ್ರೆ ಬುದ್ಧಿ ಬರ್ತದ ನಿನಗ? ಎಲ್ಲ ಕಮಿಷನ್ ಸಿಕ್ಕರೆ ವ್ಯವಹಾರ ಮಾಡೋದು, ಇಲ್ಲಿಕಂದ್ರೆ ಅವನ ರೇಟಿಗಾದ್ರೆ ಅವನೇ ವ್ಯವಹಾರ ಮಾಡ್ಕೊಲ್ಲೇ. ನಮಗೇನು ನೀರು ಕುಡಿಸೋದು, ಮೇವು ಹಾಕೋದು, ಕಸ ಹುಡುಗೋದು, ಅಟ್ ಹೇಳ್ಯಾನ ಅಟ್ ಮಾಡ್ಕೋತ ಸುಮ್ ಕುಂಡ್ರದು. ಬಂದಾಳಿ ನನಗ್ ಬುದ್ಧಿ ಹೇಳಕ್.
ಅಲ್ರಿ ಮಾಲಕ್ರ ಜೀತಾ ಯಾಕ್ ಇಟ್ಕೊಂಡಿರ್ತಾರ್ರಿ?
ಎದಕ್ಕೆ
ಒಂದ್ ನಾಲ್ಕ್ ದುಡ್ಡ ಪಾಯ್ದೆ ಆಲೆ ತಂದ್ ನೀವ್ ಉಲ್ಟಾ ಲುಕ್ಸಾನ್ ಮಾಡಾತಿರಲ್ರಿ.
ಯಾರು ನಾ ಲುಸ್ಕಾನ್ ಮಾಡ್ಲತ್ತೀನ?
ಮತ್ ಟಗರ್ ಮಾರ್ಲಾರ್ದೆ ಲುಕ್ಸಾನ್ ಆದಂಗೇನ್ರಿ?
ಬಿಡ್ಡ ಅಂದೇನ ಬಾಯ ಮ್ಯಾಗ ಜಪ್ಪ ನಂಗ ಒಂದು. ಆ ಮನೆ ಮರಿಗಳಿಗೆ ತಂದ ಗೊಂಜಾಳ ತಂದು ಹೋಗಿದ್ದ, ಅವಾಗ ಒಂದ್ ಚೀಲ ಗೊಂಜಾಳ ತವ್ರ ಮನಿಗೆ ನಮ್ಮ ಅವ್ಗಳು ಕಳ್ಸೊಂಡ್ರಿ ಅಂದಿ. ಮತ್ತ ನಿನ್ನ ಮಾತು ಕೇಳಿ ಒಂದ್ ಚೀಲ ಗೊಂಜಾಳ ಕಳ್ಸಿಲ್ಲ ಅಲ್ಲಿ.
ಈಗ ಅದ್ ಹೇಳೋ ಜರೂರತ್ ಐತೇನ್ರಿ?
ಮತ್ತೆ ಫಾಯ್ದೆ ಯಾಕೆ ಮಾಡಿಲ್ಲ ಅಂತ ನನಗೆ ಕೇಳ್ತಿಲ್ಲ.
ತಿನ್ನಂಗ್ ತಿಂದು ಉಣಂಗ್ ಉಂಡು ಮತ್ತ್ ನಮ್ಮ ಮ್ಯಾಗೆ ನಿಮಿತ್ತಿ ಅವನು ಅವನೇ ನೀನು ಆಕಿನೇ ಏನ ತಿಳಿತದ ಎಲ್ಲಿ ನಿನಗ?
ಮಾಲಕರಿಗೆ ಮೋಸ ಮಾಡ್ಬಾರ್ದ ಹೇಳ್ದೆ ನಾ.
ನಾ ಇಲ್ಲ ಅಟ್ಟ ಜವಾಬ್ದಾರಿ ತಗೊಂಡ್ ಕೆಲಸ ಮಾಡವಲ್ಲ. ಆ ಟಗರ್ದ ಏನ್ರ 1000 2000 ಕಮಿಷನ್ ಸಿಗ್ತಿತ್ತು, ಇಲ್ಲಿ ಕೂತ್ ವ್ಯಾಪಾರ ಮಾಡವನ. ನನಗ ಅವನ ರೇಟಿಗೆ ಅವ ಹೇಳಿದ ರೇಟಿಗೆ ಮಾರ ಅಂದ ಗುದ್ದಾಡ್ಕೋತ ಹೋರ್ ನೀವು. ಗಿರೇಕಿನೂ ಆ ಕಡೆ, ಮಾಲಕ್ನು ಆ ಕಡೆ. ನಿನಗೆ ಎಷ್ಟ್ ಹೇಳಿನಿ ಅಟ್ಟೆ ಮಾಡೋದು. ನನಗೆ ಬುದ್ಧಿ ಹೇಳಕ್ ಬಂದಿ ಎಮ್ಮಿ ಕೊಳ್ಳನ ಗುದ್ದಿ ಬಿಚ್ಚೆ ಹೊಡಿತೀನಿ ನಿನಗೆ ಮತ್ತೆ. ನಡಿ ನಡಿ, ಹೊಟ್ಟೆ ಹಸ್ತೈತಿ, ಊಟ ಮಾಡಿ ಬರೋಣ.
ಏನಾರ ಮಾಡ್ರಿ, ನಿಮ್ಗೆ ಹೇಳೋದೇ ದೊಡ್ಡ ಮಾತೈತ್ರಿ.
ಬಾ ಶಾನೆ ಕೆದಿ, ನೀ ಆಟ ಶಾನೆ ಇದ್ರಿ ಇದೇ ಯಾಕಾಕಿತ್ತು.
ಒಂದು ಟಗರು ಮಾರ್ಲಿಕ್ಕಂದ್ರೂ ಚಿಂತಿಲ್ಲ, ಈ ಮಗನ ಮಾತ್ರ ಜೀತದ್ ಬಿಡ್ಸಂಗಿಲ್ಲ. ಯಾಕಂದ್ರ ಅವನ್ ಇಟ್ಕೊಂಡಿದ್ದೆ ಅವನ ಹೆಂಡತಿ ಸಂಬಂಧನ.